ರಾಜ್ಯದಲ್ಲಿ ಇತ್ತೀಚೆಗೆ ಡೆಂಗು, ಮಲೇರಿಯಾ ಮಹಾಮಾರಿಗಳು ತಾಂಡವಾಡುತ್ತಿದ್ದು, ಇವುಗಳ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಹರಸಾಹಸ ಪಡುತ್ತಿದೆ. ಇಂತಹ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕ್ಷೇತ್ರದ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ಡೆಂಗು, ಮಲೇರಿಯಾ ಇತರೆ ಸಾಂಕ್ರಾಮಿಕ ರೋಗಗಳು ಹರಡದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಹೆಚ್ಚಿನ ಅನುದಾನವನ್ನ ನೀಡಿ ಕ್ಷೇತ್ರದಲ್ಲಿನ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮ ಗ್ರಾಮದಲ್ಲಿಯೂ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದರೂ ಸಹ ಹಲವು ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಗ್ರಾಮಗಳಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ.
ಕಾರ್ಡ್ ಹಾಕೇ ಇಲ್ಲ ಸರ್. ಅದು ಜ- ಇದು ಲೈಟ್ ಹಾಕಿಲ್ಲ, ಬೀದಿ ಲೈಟ್ ಇಲ್ಲ, ಬಜಾರ್ ಲೈಟ್ಗಳಂತೂ ಒಂದೊಂದಿಲ್ಲ. ಆ ಕಡೆ ಹನುಮಂತನ ದೇವಸ್ಥಾನದಾಗಿಲ್ಲ, ಎಲ್ಲಿ ಕಿವಾಗ ಹಾಕ್ಯಂಬರೇ ಇಲ್ಲ ಇದನ್ನ. ಆದ್ರೆ ಒಬ್ರಿಗೊಬ್ರು ಇದು ಆಗಂಗಿಲ್ಲ. ಅದರಿಂದ ನಾವು ಯಾರಿಗೆ ಕೊಡೋಕೆ ಅರ್ಜಿ ಬರ್ದು ಇದಾಗಲಿಲ್ಲ.
ಇದಕ್ಕೆ ಕನ್ನಡಿಯಂತೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಕರ್ನಾಟಕದ ಐತಿಹಾಸಿಕ ಸ್ಥಳವಾದ ಅಶೋಕ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಶೋಕ್ ಸಿದ್ದಾಪುರ, ಕಾಡಸಿದ್ದಾಪುರ, ಮಾಚೇನಹಳ್ಳಿ, ಬಿ ಹನುಮಪುರ, ರಪ್ಪ, ವೀರಪುರ, ಗೌರಸಮುದ್ರ, ಚಿಕ್ಕನಹಳ್ಳಿ, ರಾಮಸಾಗರ, ಹೊಸೂರು ಗ್ರಾಮಗಳನ್ನು ಒಳಗೊಂಡಂತೆ ಯಾವ ಗ್ರಾಮಗಳಲ್ಲಿಯೂ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಿಸಿದಂತೆ ಸ್ವಚ್ಛತೆ ಮರೀಚಿಕೆಯಾಗಿದೆ. ಪ್ರತಿ ಗ್ರಾಮಗಳ ಪ್ರತಿ ಚರಂಡಿಗಳು ಗಬ್ಬೆದ್ದು ನಾರುತ್ತಿವೆ. ಹಲವು ಗ್ರಾಮಗಳ ಚರಂಡಿಗಳು ಸ್ವಚ್ಛತೆ ಕಾಣದೆ ಹಲವು ವರ್ಷಗಳೇ ಕಳೆದಿವೆ. ಇವು ಸೊಳ್ಳೆಗಳ ಉತ್ಪತ್ತಿ ಸ್ಥಾನಗಳಾಗಿವೆ. ಕೆಲವು ಹಳ್ಳಿಗಳಲ್ಲಿ ಚರಂಡಿಗಳ ವ್ಯವಸ್ಥೆಯೇ ಇಲ್ಲ. ರಸ್ತೆ ಮೇಲೆ ಚರಂಡಿಯಲ್ಲಿರುವ ನೀರು ಹರಿಯುತ್ತಿದೆ. ಕೆಲವು ಗ್ರಾಮಗಳಲ್ಲಿ ಕುಡಿಯುವ ನೀರಿನ ತೊಟ್ಟಿಗಳು ಸ್ವಚ್ಛಗೊಳ್ಳದೆ ಪಾಚಿ ಕಟ್ಟಿ ವಾಸನೆಯುಕ್ತವಾಗಿದೆ. ಅದಲ್ಲದೆ ಸ್ಥಳೀಯರು ಹೇಳುವಂತೆ ವರ್ಷದಲ್ಲಿ ಒಂದು ಸಾರಿಯೂ ಇಲ್ಲ ಎರಡು ಸಾರಿ ಚರಂಡಿಗಳನ್ನು ಸ್ವಚ್ಛಗೊಳಿಸುತ್ತಾರೆ. ಈ ಬಾರಿ ಡೆಂಗು, ಮಲೇರಿಯಾ ಇಂತಹ ಮಹಾಮಾರಿಯು ಗ್ರಾಮಗಳಲ್ಲಿ ಹರಡುತ್ತಿದ್ರೂ ಗ್ರಾಮಗಳ ಚರಂಡಿಗಳನ್ನು ಸ್ವಚ್ಛಗೊಳಿಸದೆ ಬ್ಲೀಚಿಂಗ್ ಪೌಡರ್ ಹಾಗೂ ಫಿನಾಯ್ಲ್ಗಳನ್ನು ಹಾಕಿ ಹೋಗ್ತಾರೆ. ಇದರಿಂದ ಚರಂಡಿ ಸ್ವಚ್ಛಗೊಳ್ಳದೆ ಸೊಳ್ಳೆಗಳು, ಹುಳುಗಳು, ರೋಗಗಳನ್ನು ಹರಡುವ ಕೀಟಗಳು ಹೆಚ್ಚಾಗಿ ಗ್ರಾಮದಲ್ಲಿ ಹಲವಾರು ರೋಗಗಳಿಗೆ ಕಾರಣವಾಗುತ್ತಿದೆ. ಅಲ್ಲದೆ ಕೆಲವು ಗ್ರಾಮಗಳಲ್ಲಿ ಸರಿಯಾದ ಬೀದಿ ದೀಪ ಅಳವಡಿಕೆಯೂ ಕೂಡ ವಿಫಲವಾಗಿದ್ದಾರೆ. ಪ್ರತಿ ಬಾರಿ ಅಭಿವೃದ್ಧಿ ಅಧಿಕಾರಿಯನ್ನ ಭೇಟಿ ಮಾಡಿ ತಿಳಿಸಿದ್ದಾರೆ ಎಂದು ದೂರಿದ್ದಾರೆ.
ಸುಮಾರು ಆರು ತಿಂಗಳಾದ್ರೂ ಕೂಡ, ಆರು ತಿಂಗಳಾದರೂ ವರ್ಷ ಆದರೂ ಕೂಡ ಮಾಡಲ್ಲ. ಒಂದು ಕಡೆ ಚರಂಡಿ ಮಾಡಿದ್ರೆ ಇನ್ನೊಂದು ಕಡೆ ಮಾಡಿರಲ್ಲ, ಅರ್ಧಂಬರ್ಧ ಚರಂಡಿಗಳು ಮಾಡ್ತಾಯಿದ್ದಾರೆ. ಎಲ್ಲ ಕೆಲಸಗಳು ಅಷ್ಟೇ, ಸರಿಯಾಗಿ ರೋಡ್ ವ್ಯವಸ್ಥೆ ಇಲ್ಲ. ಆಮೇಲೆ ಹಳ್ಳಿಗಳಿಗೆಲ್ಲ ಗಲೀಜು, ಇದೆಲ್ಲ ಸ್ವಚ್ಛತೆ ಇಲ್ಲ. ಆಮೇಲೆ ಇದು ಉದ್ಯೋಗ ಖಾತ್ರಿಯ ಬಗ್ಗೆ ಅದನ್ನು ಕೆಲಸನೂ ಕೊಟ್ಟಿಲ್ಲ ಇಲ್ಲಿವರೆಗೆ. ನಮ್ಮ ಹಳ್ಳಿನಲ್ಲಿ ಯಾವುದು ಜವಾಬ್ದಾರಿನೇ ಇಲ್ಲ. ಗ್ರಾಮ ಪಂಚಾಯತರು ಎಲ್ಲರೂ ಕೇರ್ ತಗೊತಾ ಇಲ್ಲ. ಒಂದು ಲೈಟ್ಸ್ ಆಗಲಿ ಹಳ್ಳಿಗಳಲ್ಲಿ, ಅದು ಕೂಡ ಸರಿಯಾದ ರೀತಿಯಲ್ಲಿ ನೋಡ್ತಾ ಇಲ್ಲ.
ಈ ಥರ ಪ್ರಾಬ್ಲಮ್. ವರ್ಷ ಅಂತೇನಲ್ಲ, ಸುಮಾರು ಆರು ತಿಂಗಳಾದ್ರೂ ಕೂಡ ಕೆಲಸ ಮಾಡಿಸಿರೋದಿಲ್ಲ. ಒಂದೊಂದು ಕಡೆ ಮಾಡ್ತಾರೆ, ಒಂದು ಕಡೆ ಮಾಡಿಸಲ್ಲ.
ಆದಷ್ಟು ಬೇಗ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಭಿವೃದ್ಧಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಳ್ಳಿ ಹಳ್ಳಿಗೆ ಖುದ್ದು ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿ ಚರಂಡಿಗಳ ಸ್ವಚ್ಛತೆಯನ್ನು ಕಾಪಾಡದೆ ಹೋದಲ್ಲಿ ಕ್ಷೇತ್ರದ ಶಾಸಕರ ಪ್ರಯತ್ನವೂ ವಿಫಲವಾಗಿ ಕ್ಷೇತ್ರದಲ್ಲಿ ಡೆಂಗು, ಮಲೇರಿಯಾ ರೋಗಗಳು ಹೆಚ್ಚಾಗುವ ಸಂಭವವಿದೆ. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು TV seven Kannada, Molakalmuru.
ಓ ಕಟ್ಟಿಗೆ
ಎಲ್ಲ ಮಿತ್ರಕ್ಕ
ಹುಳ ಬಾತುಳ.
ಮನೆ
ಅವತ್ ಮಳೆ ಬಂದಿದ್ದ ಇದ್ರಾಗಲ್ವಾ, ಓ ಕಟ್ಟೆಗೆ ಬಂದ್ಬಿಟ್ಟವ್ ಹಿಂಗೆ. ನಮ್ಮ ಸಿಲ್ಕನ್ ತೋರ್ಸ್ಬಿಟ್ರು ಬಾಮೆ ಹುಳ ನೋಡಿ ಹಂಗದವ ಅಂತ. ಪರಮೇಶ್ವರನ್ ಕರ್ದು ಓಸ್ ತಗೊಂಡ್ ಬಳಸಿ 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 ಸರಂಡಾಕ್ ಹಾಕಿವಿ ಅಂತ. ಹುಳ, ಉಬ್ಳೆ, ಹಾವು, ಮಟ್ರದಂಬೆ, ಚೇಳು, ಸ್ಯಾದ್ರೆ ಸೊಳ್ಳೆ ನೋಡಿ ಹೆಂಗೈತಿ ಇದು ಸರಂಡ ಐತೇನಪ್ಪ. ಹಾ, ಎಷ್ಟು ಕ್ಲೀನ್ ಆಗೈತಲ್ಲ ಈ ಸರಂಡಿ. ಏನೋ ಮಾಡಿಬಿಟ್ರು ಬಿಟ್ಬಿಟ್ರು ಇದ್ರಾಗ ಇಷ್ಟಂದ ತೆಗಿಯಂಗ ಅಂತ ಇದಾರ. ಬಂದ್ ಬಂದ್ ಬಿಡು, ವಾರಕ್ಕೊಂದ್ಸಲ ತೆಗಿಸ್ತಾರ ಮಂಗೇನಿಲ್ಲ.
ವಾರಕ್ಕೆಲ್ಲ ಪಂಚಾಯತಿಯವರು ಎಲ್ಲನ ಒಬ್ಬರು ಮಾಡಿದ್ರ ಕಸ ಬೆಳಕ ಯಾವ್ದಾನ ಚರಂಡಿ ತೆಗ್ದ್ರ.
ಮತ್ತೆ ಮುನ್ಸಿಪಾಲ್ಟಿ ಮಾಧವನಂತರ ಜನ ಕೊಡಕ್ಕೆ.
ಏ ಹೋಗೋ ನಿನ್ನ ನಾನು ಮೊದಲೇ ಮತ್ತ.
ಆರಾಮದಿಯಾ?
ಏರೇರೇರೇರೆ ಮನೆಗೆ ಬರ್ತಾವ ಹಾವುಗಳು, ಪಕ್ಷಿಗಳು, ಹಾವುಗಳು, ಹುಳುಗಳು. ಆ ಏನು ಮನ್ಷ್ಯಾಗ ಏರೇರೇರೇರೆ ಹಂಗೆ ಬರ್ತಾವ. ಕೆಮ್ಮಣ್ಕೊಂಡಿಲ್ಲಿದ್ದ ಬರ್ತಾವ ಮ್ಯಾಕ ಹಾವುಗಳು, ಕೊಪ್ಪಿಗಳು ಅವೆಲ್ಲ. ಒಟ್ಟು ಚರಂಡಿ ಮಾಡ್ಸ್ರಿ ಎಲ್ಲ ಊರಾಗ ಬೇಸ್ ಮಾಡ್ಸ್ಯಾರ.
ಫಸ್ಟ್ ಗೋ ಲಾಸ್ಟ್ ಮನೆ ಐತಲ್ಲ
ವಾಸನೆ ಕುಡ್ದು ಕುಡ್ದು ಜ್ವರಗಳು ಬರೋದೆ.
ಬುಡ ಕಾವಳ ಅದಾವ. ಅವಳಿಂದ ಮೇ ಅವಳಿಂದ ಕೊಟ್ಟೆ ಅನ್ಸ್ತೈತೆ.
ಹೋಗ ಒಳಕ್ ಹೋಗ.
ನಾವು ಯಾರಕ್ಕೂ ಒಳ್ಳೇದು ಕಿಸ್ಕೊಂಬಂದಿದ್ದೀವಿ ಬಡ್ಡಿಯನ್ನ. ಹಾಂ, ಬೆಳೆಸಬಾರ್ದು. ಎರಡು ಮೂರು ವರ್ಷ ಅಂದ್ರೆ ಬಡ್ಡಿ ಕಟ್ಟಿಲ್ಲ ಅಂದ್ರೆ ಮತ್ತೆ ಯಾರ್ಯಾರು ಮತ್ತೆ ಬಾಧೆ ಬರುತ್ತೆ ಕೊಟ್ಟಿರೋದು. ಹಾಂ, ನಿಂದೇನು ನಿಲ್ಲಿಸಿನ ಈ ವರ್ಷದ ಐತೆ ಬಡ್ಡಿ.
ಅಂಬದ ಮನೆ ಅಂಬದ ಬಡ್ಡಿ ಕಟ್ರೆ ಇನ್ನ ಹತ್ತು ವರ್ಷ. ಬಡ್ಡಿ.